ನಾಯಕನಹಟ್ಟಿ: ಬೇರೆ ಪಕ್ಷದವರಿಗೆ ಕಾಂಗ್ರೆಸ್ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಎಂದು ಕಾಂಗ್ರೆಸ್ ಮುಖಂಡ ಬೋಸದೇವರಹಟ್ಟಿ ಧನಂಜಯ್ ಬೇರೆ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ಪಟ್ಟಣದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಎಲ್ಲಾ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟಿದೆ. ಬೇರೆ ಪಕ್ಷದವರು ನಾಯಕ ಜನಾಂಗಕ್ಕೆ ಅನ್ಯಾಯ ಮಾಡಿದೆ ಎಂದು ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು ಎಂದು ತಿಳಿಸಿದರು. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಪರಿಶಿಷ್ಟ ಜಾತಿ ಮಹಿಳೆಯರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದೆ. ಪರಿಶಿಷ್ಟ ಪಂಗಡದ ಮಹಿಳೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಕೊಟ್ಟಿದೆ. ಅಲ್ಪಸಂಖ್ಯಾತರಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದೇವೆ. ಇದು ಕಾಂಗ್ರೆಸ್ ಎಲ್ಲರಿಗೂ ಸಾಮಾಜಿಕ ನ್ಯಾಯ ನೀಡಿದೆ ಎಂದು ತಿಳಿಸಿದರು. ನಮ್ಮ ಕಾಂಗ್ರೆಸ್ ಪಕ್ಷದವರು ಒಗ್ಗಟ್ಟಿನಿಂದ ಇದ್ದು ಎಲ್ಲ ನ್ಯಾಯ ಹಾಗೂ ಕಾನೂನು ಪ್ರಕಾರ ಕಾರ್ಯನಿರ್ವಹಿಸಿದೆ. ಆದರೆ ಬೇರೆ ಪಕ್ಷದವರು ಮಾತನಾಡುವುದು ಜನಾಂಗಕ್ಕೆ ಧಕ್ಕೆ ತರುವಂತ ವಿಚಾರ ಮಾತನಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದ ಮಾತು. ನಮ್ಮ ಪಕ್ಷದವರ ಬಗ್ಗೆ ಮಾತನಾಡುವುದು ನೈತಿಕತೆ ಇಲ್ಲ. ನಿಮ್ಮ ಕೆಲಸ ನೀವು ಮೊದಲು ನೋಡಿಕೊಳ್ಳಿ ಎಂದು ಕಿಡಿಕಾರಿದ್ರು. ಸರ್ವರಿಗೂ ಸಮಪಾಲು ಸಮಬಾಳು ನೀಡಿದ ಏಕೈಕ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಎಂದು ತಿಳಿಸಿದರು. ಕಾಂಗ್ರೆಸ್ ಮುಖಂಡರುಗಳಾದ ಶ್ರೀಕಾಂತ್ ಬೋಸ ದೇವರಹಟ್ಟಿ, ಮಂಜುನಾಥ್ ಹಾಜರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನೀವೇ ಹೋಬಳಿ ಮುಖಂಡರು ಸೇರಿ ನೀವು ಹೆಂಗ್ ಬೇಕಂಗೆ ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ರಪ್ಪ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡಿದ್ದೀವಿ. ಶಾಸಕರಲ್ಲಿ ಅಂತ ಪಾತ್ರ ಇಲ್ಲ. ಅವ್ರು ಹೇಳ್ದಂಗೆ ಪಕ್ಷದಲ್ಲಿ ಇದ್ರೆ ಅವರು ತಿರುಗಾಡಿರ್ಬೋದು. ಈಗ ಅವ್ರು ಬಿಜೆಪಿಯಲ್ಲಿ ಇದ್ದಾರೆ. ಹಂಗಂತೇಳಿ ಈಗ ನಾನೇ ಮಾಡಿದೆ ಅಂದ್ರೆ ಅದನ್ನ ಕೇಳ್ತಾರೆ.
ಇಲ್ಲ, ಕಾಂಗ್ರೆಸ್ ಪಕ್ಷ
ಈಗ ಇದರಲ್ಲಿ ಸಬ್ಜೆಕ್ಟ್ ವಿಷಯ ಇಟ್ಟಿದ್ದಾರೆ, 16ನೇ ವಾರ್ಡ್ ಓಬಯ್ಯ. ಅದ್ರ ಪ್ರಕಾರ ಮಾಡಿದ್ದಾರೆ ಅಷ್ಟೇ. ಅದನ್ನ ಬಿಟ್ಟು ಬೇರೆ ಏನು ಮಾಡಿಲ್ಲಲ್ಲ.
ನೋಟಿಸ್ ಕೊಡೋಂಥದ್ದು
ನೋಟಿಸ್ ಕೊಡೋದು, ನೋಟಿಸ್ ರಾಜೀನಾಮೆ ಕೇಳೋಂಥದ್ದು ಏನು ಇದರಲ್ಲಿ ಇಲ್ಲ, ಬರಲ್ಲ.
ಮುನ್ಸಿಪಲ್ ಆ ಥರ
ಈಗ ಆ ಥರ ಏನಿಲ್ಲ. ಯಾವ ಥರ ಇದೆ ಆ ಥರ ಮಾಡಿದ್ದಾರೆ ಅಷ್ಟೇ. ನನ್ನ ಹೆಸರು ಧನಂಜಯ ಅಂತೇಳಿ, ನಮ್ಮದು ಬೋಸದೇವರಹಟ್ಟಿ ಕಾಂಗ್ರೆಸ್ ಮುಖಂಡರು ನಾವು. ನಿನ್ನೆ ದಿನ ಮಾಜಿ ಶಾಸಕರು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕ, ಕಾಂಗ್ರೆಸ್ ಪಕ್ಷದಿಂದ ನಾಯಕ ಜನಾಂಗಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಒಂದು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ, ಆರೋಪಿಸ್ತಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಈ ಹಿಂದೆ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಸ್ಥಾನ SC ಬಂದಿತ್ತು, SC ಮಹಿಳೆಗೆ. ಉಪಾಧ್ಯಕ್ಷ ಸ್ಥಾನ ಜನರಲ್ ಬಂದಿತ್ತು. ಅವಾಗ ಅಧ್ಯಕ್ಷರದು SC ಮಹಿಳೆಗೆ ಮಾಡಿ ಉಪಾಧ್ಯಕ್ಷರದು ಜನರಲ್ಗೆ ಕೊಟ್ಟಿದ್ವಿ. ತದನಂತರ ಸ್ಥಾಯಿ ಸಮಿತಿದು ST ಕೊಟ್ಟಿದ್ವಿ. ಅದಾದಮೇಲೆ ಈಗ ಜನರಲ್ ಮಹಿಳೆ ರಾಜೀನಾಮೆ ಕೊಟ್ಟ ಮೇಲೆ ಮತ್ತು ST ಮಹಿಳೆಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ. ಮತ್ತು ಈಗ ಸ್ಥಾಯಿ ಸಮಿತಿದು ಜನರಲ್ ಕೊಟ್ಟಿದ್ದೀವಿ. ಇಲ್ಲಿ ಜನಾಂಗಕ್ಕೆ ಅನ್ಯಾಯ ಆಗಲಿಲ್ಲ. ಸೊ ಮತ್ತೆ ಈಗ ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರದು ಉಪಾಧ್ಯಕ್ಷರದು ಬದಲಾವಣೆ ಮಾಡಬೇಕಾದ್ರೆ ಹಿಂಗೆ ನಮ್ಮ ಪಕ್ಷದವರು ಸಾಮಾಜಿಕ ನ್ಯಾಯ ಕೊಡ್ತಾರೆ. ಅದನ್ನು ಬಿಟ್ಟು ಇಲ್ಲಿ ಬಂದು ಈ ಥರ ಎಲ್ಲ ಶಾಸಕರು, ಮಾಜಿ ಶಾಸಕರು ಮಾತಾಡಬಾರ್ದು ಅಂತೇಳಿ ನಾನು ಹೇಳ್ತಿದ್ದೆವು.
ಈಗ MLA.